ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು 4-5 ತಿಂಗಳುಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಒಂದು ಹೋರಿ, ಆ ಹೋರಿ ಜೊತೆ ಒಂದು ಕರ ಇತ್ತು ನೋಡಿ. ಆ ಕರ ನೋಡಿ ಇವಾಗ ಹೆಂಗಾಗಿದೆ.
ಹಾಂ,
ಆ ಹೋರಿನ ಮಾರಿದ್ದಾರೆ.
ನೋಡಿ ಹೆಂಗಿದೆ.
ಮಾರಾದ್ಮೇಲೆ ನೋಡ್ರಿ ಈ ಕರ ನೋಡಿ ಹೆಂಗಿದೆ. ನಮ್ಮ ಮಂದೆನಜ್ಜರ್ಗೆ ಕ್ರೇಜ್ ಜಾಸ್ತಿ. ಯಾವ ವಿಡಿಯೋದಲ್ಲಿ ಹಸುಗಳು, ಹೊಲ, ಮನೆ ಅಂತಂದರೆ ಅಂದೆನಜ್ಜರ್ ಇದ್ದೇ ಇರ್ತಾರೆ.
hallikar horigalu
ಆ hallikar ಹೋರಿ ಕರ ನೋಡೋಕೆ ಬಂದಿದ್ದೀವಿ. ಅಜ್ಜ, ಅವಾಗ ಇವಾಗ ಹೆಂಗೆ ಅನ್ಸುತ್ತೆ ಅಜ್ಜ?
ಚೆನ್ನಾಗಿ ಸಾಕಿದ್ದಾರೆ ಹೋರಿ.
ಹಾಂ
ಹೋರಿ ಚೆನ್ನಾಗಿ ಸಾಕಿದ್ದಾರೆ,
ಹಾಂ,
ಆವಲ್ಲಿ ಹುಟ್ಟಿದ ಕರ ಇದು.
ಸಖತ್ತಾಯ್ತೆ.
ಸಖತ್ತಾಗೈತೆ ಸರ್.
ನೋಡ್ರಿ ಇವಾಗಲೇ ಒಂದು ನಿಮಿಷ ಮಾತಾಡಿಸ್ತೀನಿ ನಮ್ಮ ಜಯಣ್ಣವ್ರನ್ನ. ಬನ್ನಿ ಸ್ನೇಹಿತರೆ, ನಮ್ಮ ಜಯಣ್ಣವ್ರು ಮಾತಾಡ್ಸೋಣ. ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ದೀರಾ ನೀವು. ಜಯಣ್ಣರೇ ಆರಾಮ?
ಆರಾಮು.
ಒಂದು 4-5 ತಿಂಗಳುಗಳ ಹಿಂದೆ ವೀಡಿಯೋ ಮಾಡಿದ್ವಿ, ಓಕೆನಾ?
ಹಾಂ,
ಇವಾಗ ಅದನ್ನು ಓರಿ ಮಾರಿರಾ?
ಮಾರಿ ಹೋದ.
ಹಾಂ, ಇವಾಗ ಇದನ್ನು ಇದು ಮಾಡ್ತಾಯಿದ್ದೀರಾ.
ಹಾಂ, ಇದು ಬಂತು.
ಓಕೆ ಓಕೆ ಜಯಣ್ಣರೇ ಹೇಳ್ರಿ, ಇವಾಗ ಇದಕ್ಕೆ ಎಷ್ಟು ತಿಂಗಳು? ಇವಾಗ
ಇದು ಈಗ ಹೆಚ್ಚು ಕಮ್ಮಿ 22 ತಿಂಗಳು. ಹ್ಞೂ,
22 ತಿಂಗಳಾ? ಅಲ್ಲಿಗೆ ಎಷ್ಟು ಅಂತ ಒಂದು ಎರಡು ವರ್ಷನಾ?
ಎರಡು.
ಹತ್ತತ್ರ 2 ವರ್ಷ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ 2 ವರ್ಷದ ಕರ ಇದು ಹೆಂಗಿದೆ ನೋಡಿ. ಹಾಂ, ಯಾವ ಲೆವೆಲ್ಗೆ ಎಷ್ಟು ಹೈಟ್ ಇದೆ. ಅವ್ರ ಭುಜಕ್ಕೆ ಬರುತ್ತೆ ಹತ್ತತ್ರ, ಆ ಲೆವೆಲಿಗೆ ಬೆಳೆದಿದೆ. ಇನ್ನೂ ಬೆಳೆಯುತ್ತಲ್ಲ?
ಇನ್ನೂ ಆಗುತ್ತೆ. ಹ್ಞೂ, ಇನ್ನೂ ಬೆಳೆ.
ಹಾಂ, ಇನ್ನೂ ಬೆಳೆಯುತ್ತೆ. ಹಾಂ, ಇನ್ನೂ ಬೆಳೆಯುತ್ತೆ ಅಂತಾರೆ.
ದಸರಾಕ್ಕೆ ವಾಸಲ್ಲಿ ಬಂದಾಗ ಬರ್ರಿ, ದಸರಾಕ್ಕೆ ಬರ್ರಿ ನೋಡುವಂತೆ.
ಹಾಂ, ದಸರಾಗೆ ಬಂದಾಗ ನೋಡುವಂತೆ ಅಂತ ಹೇಳ್ತಾರೆ.
ಆವಾಗ ಭಯಂಕರ ಆಗ್ತದೆ.
ಹಾಂ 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 ಹಾಂ, ನೋಡೋಣ, ಬಂದು ನೋಡೋಣ.
ಹಾಂ,
ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ. ಇನ್ನೊಂದು ಸಲ ಹೇಳಿ, ಏನೇನು ಇದರ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಅಂತ.
ಇದಕ್ಕೆ ಮೊಟ್ಟೆ ಹಾಕ್ಬೇಕು, ಹಿಂಡಿ ಬೂಸ ಕೊಡಬೇಕು, ಮೇವು ಕೊಡಬೇಕು, ಚೆನ್ನಾಗಿ ಸಾಕ್ಬೇಕು, ಮೈ ಸ್ನಾನ ಮಾಡಿಸ್ಬೇಕು ವಾರಕ್ಕೆ 2 ಸಲ.
ಹಾಂ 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 ಹಾಂ
ಚೆನ್ನಾಗಿ ಇಟ್ಕೊಂಡು ಹೋರಿ ಚೆನ್ನಾಗಿ ಆರೋಗ್ಯವಾಗಿ ಹಸಿಗಾರುತ್ತೆ.
ಹಾಂ ಇವಾಗ ನೋಡ್ರಿ ಈ ಲೆವೆಲಿಗೆ ಬಂದಿದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ, ಹೆಂಗೆ ನೋಡ್ಕೊತಾರೆ, ಏನು ಈ ಹಸುನ ಹೆಂಗೆ ಮೇಂಟೆನೆನ್ಸ್ ಮಾಡ್ತಾರೆ, ಮತ್ತು ಈ ಹಸುಗಳದ್ದು ಪ್ರೀತಿ, ಹಸು ಹೋರಿಗಳ ಬಗ್ಗೆ ಜಾಸ್ತಿ ಒಲವು ಜಾಸ್ತಿ. ಹಂಗಾಗಿನೇ ಇವರು ಅದ್ರದ್ದು ಅಂದರೆ ಅರಿವು ಅವ್ರಿಗೆ ಗೊತ್ತು, ಹೆಂಗೆ ಸಾಕಿದ್ರೆ ಹೆಂಗಾಗುತ್ತೆ, ಏನು ಹೆಂಗೆ ಬೆಳವಣಿಗೆ ಆಗುತ್ತೆ ಅಂತ ಅದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಹಂಗಾಗಿ ಮತ್ತೆ ಬಂದ್ವಿ ನಮ್ಮ ಅಂದೆನಜ್ಜರ ಕಡೆಯಿಂದ ಮತ್ತೆ ಬಂದ್ವಿ. ಅಜ್ಜ ಏನಾರು ಹೇಳಂಗಿದ್ರೆ ಹೇಳಜ್ಜ.
ಏನು ಚೆನ್ನಾಗಿ ಸಾಕಿದ್ದಾರೆ ಹೋರಿ.
ಹಾಂ, ನವೀನ್ ನಿಂಗೆ ದರ್ಶನ್ದು ಜಾಸ್ತಿ ಕ್ರೇಜ್ ಜಾಸ್ತಿ ಅಲ್ಲ?
ಚೆನ್ನಾಗಿ ಸಾಕಿದಾರೆ ಹೋರಿ. ನಮ್ಮ ದರ್ಶನ್ ಕ್ರೇಜ್ ಜಾಸ್ತಿ.
ಫುಲ್ ಕ್ರೇಜ್ ಅವನು.
ಈ ಥರ horigalu ಅಂತಂದರೆ ಅವ್ರಿಗೂ ತುಂಬ ಪ್ರೀತಿ ಜಾಸ್ತಿ.
ಸಾಣೆಹಳ್ಳಿ ಸಾಣೆಹಳ್ಳಿ ದರ್ಶನ್.
ಓಕೆ ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೊಂದು ಸಲ ತೋರಿಸ್ತೀನಿ.
ಮೇಲೆ ಬಡವಾಗ್ಬಿಡ್ತು ಒಂದು ವಾರ.
ಹಾಂ ಸ್ನೇಹಿತರೆ, ಇದನ್ನು ಮೈ ಸೂಬ್ರಿಸ್ಬೇಕಾರೆ ನೋಡಿ ಯಾವ ಥರ ಇದೆ, ಅದ್ರ ರಿಯಾಕ್ಷನ್ ನೋಡಿ ಯಾವ ಥರ ಇದೆ.
ಪೂಜೆ ಮಾಡ್ದಂಗಜ್ಜ.
ಹಾಂ, ಅವ್ರಿಗೆ ಅವರು ಗೊತ್ತಾಗ್ಬಿಡುತ್ತೆ, ಅದರದ್ದು ಬೆವರಲ್ಲೇ ಗೊತ್ತಾಗುತ್ತೆ ಅವ್ರದ್ದು ಪ್ರೀತಿ ಯಾವ ಥರ ಕೊಡ್ತಾರೆ.
ಮನುಷ್ಯರಿಗೆ ಹೆಂಗೆ
ಅದ್ರ ನೋಡಿ, ಅದ್ರದ್ದು ರಿಯಾಕ್ಷನ್ ನೋಡಿ ಯಾವ ಥರ ಇದೆ.
ಅಲ್ಲಿ ನೋಡಿ. ಎಷ್ಟು ಕ್ಲೀನಾಗೆ ಮೈನ ಇದು ಮಾಡಿಸ್ಕೊತ ಐತೆ. ಏನೋ ಹೇಳ್ತಾ ಇದ್ದಲ್ಲ ಅಜ್ಜ, ಓರಿ ಇದು.
ಹೋರಿ ಬೀಜದೋರಿ ಬಿಡೋಕ್ಕೆ ಏನು ಇರ್ಬೇಕು ಅದೆಲ್ಲ ಕರೆಕ್ಟಾಗೈತೆ.
ಹಾಂ ಹಾಂ ಹಾಂ
ಮಕರೇಕೆ ಸ್ವಾಗೆ ಬೆನ್ನಿನ ಮೇಲೆ
ಕಳ್ಸುವಾಗೆ.
ಹಾಂ
ಎಲ್ಲ ನೀಟಾಗಿ ಐತೆ.
ಹಾಂ
ಕಾಲಾಗೆ ಆಗಲಿ ಕೋಡ್ನಾಗೆ ಆಗಲಿ ಸೂಪರಾಗೈತೆ ಹೋರಿ.
ಹಾಂ ಹಾಂ. ಅಂದರೆ ಇದು ಆ ಥರ ಇದ್ದರೆ ನೆಕ್ಸ್ಟು ಓರಿ ಬಿಟ್ಟಾಗ ಅವಕ್ಕೂ
ಆ ಥರ ಇದ್ದರೆ ಹೋರಿ ಬಿಡೋಕ್ಕೆ ಅವಕ್ಕೂ ಹಂಗೆ ಕರುಗಳು ಹಂಗೆ ಇಳಿತವೆ, ಒಳ್ಳೆ ಕರುಗಳು.
ಹಾಂ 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 ಒಳ್ಳೆ ಕರುಗಳಾಗ್ತವೆ. ಓಕೆ ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.